ಓಂ ಶಾಂತಿ. ಮುರಳಿಯ ದಿನಾಂಕ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಇದಾಗಿದೆ ಬೇಹದ್ದಿನ ಅನ್ಲಿಮಿಟೆಡ್ ಸ್ಟೇಜ್. ಇದರಲ್ಲಿ ತಾವು ಆತ್ಮರು ಪಾತ್ರವನ್ನು ಅಭಿನಯಿಸಲು ಬಂಧಿತರಾಗಿದ್ದೀರಾ. ಇದರಲ್ಲಿ ಪ್ರತಿಯೊಬ್ಬರ ಪಾತ್ರ ನಿಗದಿಯಾಗಿದೆ. ಪ್ರಶ್ನೆ: ಕರ್ಮಾತೀತ ಅವಸ್ಥೆಯನ್ನು ಪ್ರಾಪ್ತಿ ಮಾಡಿಕೊಳ್ಳುವ ಪುರುಷಾರ್ಥ ಏನಾಗಿದೆ? ಉತ್ತರ: ಕರ್ಮಾತೀತರಾಗಬೇಕಾದರೆ ಪೂರ್ಣ ಪೂರ್ಣ ಸಮರ್ಪಿತರಾಗಬೇಕು. ತಮ್ಮದೇನೂ ಇಲ್ಲ. ಎಲ್ಲವನ್ನೂ ಮರೆತಿದ್ದಾಗ ಕರ್ಮಾತೀತರಾಗುತ್ತೀರೋ? ಯಾರಿಗೆ ಧನ ದೌಲತ್ ಮಕ್ಕಳು ಅದೆಲ್ಲ ನೆನಪು ಬರುತ್ತದೆ, ಅವರು ಕರ್ಮಾತೀತರಾಗಲು ಆಗುವುದಿಲ್ಲ. ಆದ್ದರಿಂದ ಬಾಬಾ ಹೇಳುತ್ತಾರೆ, ನಾನು ಬಡವರ ಬಂಧು ಆಗಿದ್ದೇನೆ. ಬಡ ಮಕ್ಕಳು ಬೇಗ ಸಮರ್ಪಿತರಾಗುತ್ತಾರೆ. ಸಹಜವಾಗಿ ಎಲ್ಲವನ್ನ ಮರೆತು ಒಬ್ಬ ತಂದೆಯ ನೆನಪಿನಲ್ಲಿ ಇರಬಹುದು. ಓಂ ಶಾಂತಿ. ಆತ್ಮಿಕ ತಂದೆ ಕುಳಿತು ತನ್ನ ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಾರೆ, ಮಕ್ಕಳ ಬುದ್ಧಿಯಲ್ಲಿ ಅವಶ್ಯವಾಗಿ ಇದೆ, ಈಗ ಮನೆಗೆ ಹೋಗಬೇಕು. ಭಕ್ತರ ಬುದ್ಧಿಯಲ್ಲಿ ಇರುವುದಿಲ್ಲ. ತಾವು ತಿಳಿದುಕೊಂಡಿದ್ದೀರಾ, ಈ ಎಂಬತ್ನಾಲ್ಕು ಜನ್ಮಗಳ ಚಕ್ರ ಈಗ ಪೂರ್ಣವಾಗಿದೆ. ಈಗ ಬಹಳ ದೊಡ್ಡ ಬೇಹದ್ದಿನ ಮಂಟಪ ಅಥವಾ ಸ್ಟೇಜು ಇದಾಗಿದೆ. ಅನ್ಲಿಮಿಟೆಡ್ ಸ್ಟೇಜ್ ಆಗಿದೆ. ಈ ಹಳೆಯ ಮಂಟಪವನ್ನು ಬಿಟ್ಟು ಮನೆಗೆ ಹೋಗಬೇಕು. ಅಪವಿತ್ರ ಆತ್ಮರು ಹೋಗಲಾಗುವುದಿಲ್ಲ, ಅವಶ್ಯವಾಗಿ ಪವಿತ್ರರಾಗಬೇಕು. ಈಗ ಈ ಆಟದ ಅಂತ್ಯವಾಗಿದೆ. ಅಪರಮಪಾರವಾದ ದುಃಖಗಳ ಅಂತ್ಯ ಈಗ ಆಗಲಿದೆ. ಈ ಸಮಯದಲ್ಲಿ ಇದೆಲ್ಲವೂ ಸಹ ಮಾಯೆಯ ಆಡಂಬರವಾಗಿದೆ. ಇದಕ್ಕೆ ಮನುಷ್ಯರು ಸ್ವರ್ಗವೆಂದು ತಿಳಿದುಕೊಳ್ಳುತ್ತಾರೆ. ಎಷ್ಟೇ ಮಹಲು, ಮಾಡಿಗಳು, ಮೋಟರ್ಸು ಅಂದರೆ ವಾಹನಗಳು ಏನೇ ಇರಬಹುದು, ಇದಕ್ಕೆ ಹೇಳಲಾಗತ್ತೆ ಮಾಯೆಯ ಕಾಂಪಿಟೇಷನ್ ಎಂದು. ನರಕದ ಕಾಂಪಿಟೇಷನ್ ಸ್ವರ್ಗದ ಜೊತೆ. ಅಲ್ಪ ಕಾಲಕ್ಕಾಗಿ ಇಲ್ಲಿ ಸುಖ ಇದೆ. ಇದಾಗಿದೆ ಮಾಯೆಯ ಲಾಲಚ್. ಡ್ರಾಮಾನುಸಾರವಾಗಿ ಎಷ್ಟು ಜನ ಮನುಷ್ಯರಿದ್ದಾರೆ. ಮೊದಲಂತೂ ಕೇವಲ ಒಂದೇ ಆದಿ ಸನಾತನ ದೇವಿ ದೇವತಾ ಧರ್ಮವಿತ್ತು. ಈಗಂತೂ ಮಂಟಪ ಪೂರ್ಣವಾಗಿ ತುಂಬಿ ಹೋಗಿದೆ. ಈಗ ಈ ಚಕ್ರ ಪೂರ್ಣವಾಗುವುದು. ಎಲ್ಲರೂ ತಮೋ ಪ್ರಧಾನರಾಗಿದ್ದಾರೆ. ಸೃಷ್ಟಿಯು ತಮೋ ಪ್ರಧಾನವಿದೆ. ನಂತರ ಸತೋ ಪ್ರಧಾನ ಆಗಬೇಕಾಗಿದೆ. ಪೂರ್ತಿ ಸೃಷ್ಟಿ ಹೊಸದಾಗಬೇಕಾಗಿದೆ ಅಲ್ವಾ? ಹೊಸದರಿಂದ ಹಳೆಯದು, ಹಳೆಯದರಿಂದ ಹೊಸದು, ಲೆಕ್ಕವಿಲ್ಲದಷ್ಟು ಬಾರಿ ಇದು ನಡೆಯುತ್ತಾ ಬಂದಿದೆ. ಅನಾದಿ ಆಟವಾಗಿದೆ. ಎಂದು ಪ್ರಾರಂಭವಾಯಿತೆಂದು ಹೇಳಲಾಗುವುದಿಲ್ಲ.
ಅನಾದಿಯಾಗಿ ನಡೆಯುತ್ತಲೇ ಇರುವುದು. ಇದನ್ನು ಸಹ ತಾವು ತಿಳಿದುಕೊಂಡಿದ್ದೀರಾ, ಮತ್ಯಾರು ತಿಳಿದುಕೊಂಡಿಲ್ಲ. ತಾವು ಸಹ ಈ ಜ್ಞಾನ ಸಿಗುವ ಮುನ್ನ ಏನನ್ನೂ ತಿಳಿದುಕೊಂಡಿರಲಿಲ್ಲ, ದೇವತೆಗಳಾಗಿರಲಿಲ್ಲ. ಮತ್ತೆ ತಾವು ಪುರುಷೋತ್ತಮ ಸಂಗಮಯುಗಿ ಬ್ರಾಹ್ಮಣರೇ ತಿಳಿದುಕೊಂಡಿದ್ದೀರಾ. ಅನಂತರ ಈ ಜ್ಞಾನವೇ ಪ್ರಾಯಲೋಪವಾಗುವುದು. ತಂದೆ ಸುಖಧಾಮದ ಮಾಲೀಕರನ್ನಾಗಿ ಮಾಡಿದ್ದಾರೆ. ಬಾಕಿ ಮತ್ತೆ ಇನ್ನೇನು ಬೇಕು? ತಂದೆಯಿಂದ ಏನನ್ನು ಪಡೆಯಬೇಕಾಗಿತ್ತು ಅದನ್ನು ಪಡೆದುಕೊಂಡೆವು, ಬಾಕಿ ಏನನ್ನು ಪಡೆದುಕೊಳ್ಳಲು ಇರುವುದಿಲ್ಲ. ತಂದೆ ತಿಳಿಸುತ್ತಾರೆ, ಮಕ್ಕಳೇ, ನೀವೇ ಎಲ್ಲರಿಗಿಂತ ಹೆಚ್ಚು ಪತಿತರಾಗಿದ್ದೀರಿ. ಮೊಟ್ಟ ಮೊದಲು ನೀವೇ ಬಂದಿರಿ ಪಾತ್ರವನ್ನು ಅಭಿನಯಿಸಲು. ಈಗ ತಾವೇ ಮೊದಲು ಹೋಗಬೇಕಾಗಿದೆ. ಚಕ್ರ ಅಲ್ವಾ? ಮೊಟ್ಟ ಮೊದಲು ತಾವೇ ಮಾಲೆಯಲ್ಲಿ ಪೋಣಿಸಲ್ಪಡುತ್ತೀರಾ. ಇದು ರುದ್ರ ಮಾಲೆಯಾಗಿದೆ. ದಾರದಲ್ಲಿ ಪೂರ್ತಿ ಪ್ರಪಂಚದ ಮನುಷ್ಯರು ಪೋಣಿಸಲ್ಪಡುವರು. ದಾರದಿಂದ ಹೊರಬಂದು ಪರಮಧಾಮದಲ್ಲಿ ಹೊರಟು ಹೋಗುತ್ತೇವೆ. ನಂತರ ಅದೇ ದಾರದಲ್ಲಿ ಪೋಣಿಸಲ್ಪಡುತ್ತೇವೆ. ಬಹಳ ದೊಡ್ಡ ಮಾಲೆಯಾಗಿದೆ. ಶಿವ ತಂದೆಗೆ ಎಷ್ಟೊಂದು ಜನ ಮಕ್ಕಳಿದ್ದಾರೆ. ಮೊಟ್ಟ ಮೊದಲು ತಾವು ದೇವತೆಗಳು ಬಂದಿದ್ದೀರಾ. ಇದು ಬೇಹದ್ದಿನ ಮಾಲೆಯಾಗಿದೆ. ಮಣಿಗಳ ರೂಪದಲ್ಲಿ ಎಲ್ಲ ಆತ್ಮರು ಪೋಣಿಸಲ್ಪಟ್ಟಿದ್ದಾರೆ. ರುದ್ರ ಮಾಲೆ ಮತ್ತು ವಿಷ್ಣುವಿನ ಮಾಲೆಯ ಗಾಯನವೂ ಇದೆ. ಪ್ರಜಾಪಿತ ಬ್ರಹ್ಮರವರ ಮಾಲೆ ಇಲ್ಲ. ತಾವು ಬ್ರಹ್ಮ ಕುಮಾರ ಕುಮಾರಿಯರ ಮಾಲೆಯೂ ಆಗುವುದಿಲ್ಲ. ಏಕೆಂದರೆ ತಾವು ಹತ್ತುತ್ತೀರಾ, ಬೀಳುತ್ತೀರಾ, ಸೋಲುತ್ತೀರಾ, ಗೆಲ್ಲುತ್ತೀರಾ, ಇದು ನಡೆಯುತ್ತಾ ಇರುವುದು. ಗಳಿಗೆ ಗಳಿಗೆಗೂ ಮಾಯೆ ಬೀಳಿಸುತ್ತದೆ. ಆದ್ದರಿಂದ ಬ್ರಾಹ್ಮಣರ ಮಾಲೆ ತಯಾರಾಗಿಲ್ಲ. ಯಾವಾಗ ಪೂರ್ಣವಾಗಿ ಪಾಸ್ ಆಗುತ್ತೀರಾ ಆಗ ವಿಷ್ಣುವಿನ ಮಾಲೆ ತಯಾರಾಗುತ್ತೆ. ಪ್ರಜಾಪಿತ ಬ್ರಹ್ಮರವರ ಮನೆತನ ಇದಾಗಿದೆ. ಯಾವಾಗ ಪಾಸ್ ಆಗುತ್ತೀರಾ ಆಗ ಹೇಳಬಹುದು ಬ್ರಹ್ಮರವರ ಮಾಲೆ ಎಂದು. ಇದು ವೃಕ್ಷ ತಯಾರಾಗ್ತಿದೆ ಅಲ್ವಾ? ಈ ಸಮಯದಲ್ಲಿ ಮಾಯೆ ತಯಾರಾಗಿಲ್ಲ. ಏಕೆಂದರೆ ಇಂದು ಪವಿತ್ರವಾಗಿರುತ್ತಾರೆ. ನಾಳೆ ಮತ್ತೆ ಮಾಯೆಯ ಪೆಟ್ಟು ಬಿತ್ತೆಂದರೆ ಬಿದ್ದು ಹೋಗುತ್ತಾರೆ. ಮಾಯೆ ಕಾಯಕಲ್ಪ ಕಪ್ಪು ಮಾಡುತ್ತಂದ್ರೆ ಮುಖ ಕಪ್ಪು ಮಾಡಿ ತಮ್ಮ ಕಡೆ ತಿರುಗಿಸ್ಕೊಂಡ್ಬಿಡುತ್ತೆ. ಮಾಡಿಕೊಂಡಿರುವಂತಹ ಸಂಪಾದನೆ ಎಲ್ಲ ಸಮಾಪ್ತಿಯಾಗತ್ತೆ, ಮುರಿದು ಹೋಗುತ್ತಾರೆ. ಎಲ್ಲಿಂದ ಬಿದ್ದರೂ ವಿಚಾರ ಮಾಡಿ. ತಂದೆಯಂತೂ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ಅವರ ಶ್ರೀಮತದಂತೆ ನಡೆಯುವುದರಿಂದ ತಾವು ಶ್ರೇಷ್ಠ ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಸೋತರೆ ಸಮಾಪ್ತಿ. ಕಾಮವಿಕಾರ ಮಹಾಶತ್ರುವಾಗಿದೆ, ಅದರಿಂದ ಸೋಲಬಾರದು. ಬಾಕಿ ಎಲ್ಲ ವಿಕಾರಗಳು ಮಕ್ಕಳು ಮೊಮ್ಮಕ್ಕಳು ಇದ್ದೇ ಇದೆ. ಬಹಳ ದೊಡ್ಡ ಶತ್ರುವಾಗಿದೆ ಕಾಮವಿಕಾರ. ಅದರ ಮೇಲೆ ವಿಜಯ ಪಡೆಯಬೇಕು.
ಕಾಮವಿಕಾರದ ಮೇಲೆ ವಿಜಯ ಪಡೆಯುವುದರಿಂದ ತಾವು ಜಗಜ್ಜೀತರಾಗುತ್ತೀರಾ. ಈ ಪಂಚವಿಕಾರಗಳು ಅರ್ಧ ಕಲ್ಪದ ಶತ್ರುಗಳಾಗಿವೆ, ಅವು ಸಹ ಬಿಡುವುದಿಲ್ಲ. ಎಲ್ಲರೂ ಕೂಗುತ್ತಾರೆ, ಕ್ರೋಧ ಮಾಡಿಕೊಳ್ಳುತ್ತಿರುತ್ತಾರೆ. ಆದರೆ ಅವಶ್ಯಕತೆ ಏನಿದೆ? ಪ್ರೀತಿಯಿಂದ ಕೆಲಸವಾಗುವುದು. ಕಳ್ಳರಿಗೂ ಸಹ ಪ್ರೀತಿಯಿಂದ ತಾವು ತಿಳಿಸಿದ್ದೇ ಆದರೆ ತಕ್ಷಣ ಅವರು ಸತ್ಯವನ್ನು ಹೇಳುತ್ತಾರೆ. ತಂದೆ ಹೇಳುತ್ತಾರೆ, ನಾನು ಪ್ರೀತಿಯ ಸಾಗರ ಆಗಿದ್ದೇನೆ. ತಾವು ಮಕ್ಕಳಿಗೂ ಸಹ ಪ್ರೀತಿಯಿಂದ ಇರುವುದನ್ನು ಕಲಿಸುತ್ತೇನೆ, ಪ್ರೀತಿಯಿಂದ ತಾವು ಮಕ್ಕಳನ್ನು ನಡೆಸುತ್ತೇನೆ. ಬಲೆ ಯಾರದು ಎಷ್ಟೇ ದೊಡ್ಡ ಪೊಸಿಷನ್ ಇರಬಹುದು, ಬಾಬರವರ ಬಳಿ ಮಿಲಿಟರಿಯವರು ಸಹ ಬರುತ್ತಾರೆ. ಅವರಿಗೂ ಸಹ ತಂದೆ ತಿಳಿಸುತ್ತಾರೆ, ನೀವು ಸ್ವರ್ಗದಲ್ಲಿ ಹೋಗಲು ಬಯಸುವುದಾದರೆ ಕೇವಲ ಶಿವ ತಂದೆಯನ್ನು ನೆನಪು ಮಾಡಿರಿ. ಅವರಿಗೆ ಹೇಳಲಾಗುವುದು, ನೀವು ಒಂದು ವೇಳೆ ಯುದ್ಧದ ಮೈದಾನದಲ್ಲಿ ಶರೀರ ಬಿಟ್ಟರೆ ಸ್ವರ್ಗದಲ್ಲಿ ಹೋಗುತ್ತೀರಾ ಎಂದು. ವಾಸ್ತವದಲ್ಲಿ ಯುದ್ಧದ ಮೈದಾನ ಇದಾಗಿದೆ. ಅವರಂತೂ ಯುದ್ಧ ಮಾಡುತ್ತಾ ಮಾಡುತ್ತಾ ಶರೀರ ಬಿಟ್ಟರೆ ಮತ್ತೆ ಹೋಗಿ ಜನ್ಮ ಪಡೆಯುತ್ತಾರೆ. ಏಕೆಂದರೆ ಸಂಸ್ಕಾರ ಆತ್ಮನಲ್ಲಿ ಇರುವುದು, ಸ್ವರ್ಗದಲ್ಲಂತೂ ಹೋಗಲಾಗುವುದಿಲ್ಲ. ಅಂದಾಗ ಬಾಬಾರವರು ಅವರಿಗೆ ತಿಳಿಸುತ್ತಿದ್ದರು, ಶಿವ ತಂದೆಯನ್ನು ನೆನಪು ಮಾಡುವುದರಿಂದ ತಾವು ಸ್ವರ್ಗದಲ್ಲಿ ಹೋಗುತ್ತೀರಾ, ಏಕೆಂದರೆ ಸ್ವರ್ಗದ ಸ್ಥಾಪನೆ ಆಗುತ್ತಿದೆ. ಶಿವ ತಂದೆಯ ನೆನಪಿನಿಂದಲೇ ವಿಕರ್ಮ ವಿನಾಶ ಆಗುವುದು. ಈ ಸ್ವಲ್ಪ ಜ್ಞಾನ ಸಿಕ್ಕಿದರೂ ಸಹ ಅವಿನಾಶಿ ಜ್ಞಾನ ಎಂದಿಗೂ ವಿನಾಶ ಆಗುವುದಿಲ್ಲ. ತಾವು ಮಕ್ಕಳು ಈ ಮೇಳ ಇದೆಲ್ಲವನ್ನೂ ಮಾಡುತ್ತೀರಾ. ಎಷ್ಟು ಪ್ರಜೆಗಳು ತಯಾರಾಗುತ್ತಾರೆ. ತಾವು ಆತ್ಮಿಕ ಸೇನೆಯವರಾಗಿದ್ದೀರಾ. ಇದರಲ್ಲಿ ಕಮಾಂಡರ್, ಮೇಜರ್ ಅವರೆಲ್ಲ ಕಡಿಮೆ ಇರ್ತಾರೆ, ಪ್ರಜೆಗಳು ಜಾಸ್ತಿ ತಯಾರಾಗ್ತಾರೆ. ಯಾರು ಒಳ್ಳೆಯ ರೀತಿ ತಿಳಿಸುತ್ತಾರೆ ಅವರು ಒಳ್ ಒಂದಲ್ಲ ಒಂದು ರೀತಿಯ ಒಳ್ಳೆಯ ಪದವಿಯನ್ನು ಪಡೆಯುತ್ತಾರೆ. ಅದರಲ್ಲಿಯೂ ಸಹ ಫಸ್ಟ್, ಸೆಕೆಂಡ್, ಥರ್ಡ್ ಗ್ರೇಡ್ ಇರುತ್ತೆ. ತಾವು ಶಿಕ್ಷಣ ಕೊಡುತ್ತಿರುತ್ತೀರಾ. ಕೆಲವರಂತೂ ಬಿಲ್ಕುಲ್ ತಮ್ಮ ಸಮಾನರಾಗುತ್ತಾರೆ, ಕೆಲವರು ಇನ್ನೂ ಮೇಲೆ ಹೋಗುತ್ತಾರೆ. ನೋಡಲಾಗತ್ತೆ ಪರಸ್ಪರದಲ್ಲಿ ಒಬ್ಬರಿಗಿಂತ ಒಬ್ಬರು ಎಷ್ಟು ಚೆನ್ನಾಗಿ ಮುಂದುವರಿಯುತ್ತಿದ್ದಾರೆಂದು. ಹೊಸ ಹೊಸಬರು ಹಳಬರಿಗಿಂತ ತೀಕ್ಷ್ಣವಾಗಿ ಹೋಗುತ್ತಾರೆ. ತಂದೆಯ ಜೊತೆ ಪೂರ್ಣ ಯೋಗ ಜೋಡಣೆ ಆಯಿತೆಂದರೆ ಬಹಳ ಶ್ರೇಷ್ಠರಾಗುತ್ತಾರೆ. ಪೂರ್ತಿ ಆಧಾರ ಯೋಗದ ಮೇಲೆ ಇದೆ. ಜ್ಞಾನವಂತೂ ಬಹಳ ಸಹಜವಾಗಿದೆ. ತಾವು ಫೀಲ್ ಮಾಡುತ್ತೀರಾ. ತಂದೆಯ ನೆನಪಿನಲ್ಲಿ ವಿಘ್ನಗಳು ಬರುತ್ತವೆ. ತಂದೆ ಹೇಳುತ್ತಾರೆ, ಅಡಿಗೆ ತಯಾರು ಮಾಡುವಾಗಲೂ ನೆನಪಿನಲ್ಲಿ ಇರಿ. ಆದರೆ ಕೆಲವರು ಎರಡು ನಿಮಿಷ, ಕೆಲವರು ಐದು ನಿಮಿಷ ನೆನಪಿನಲ್ಲಿರುತ್ತಾರೆ. ಪೂರ್ತಿ ಸಮಯ ನೆನಪಿನಲ್ಲಿರುವುದು ಕಷ್ಟ.
ಮಾಯೆ ಒಂದಲ್ಲ ಒಂದು ರೂಪದಲ್ಲಿ ಮರೆಸುತ್ತದೆ. ತಂದೆಯ ವಿನಃ ಬೇರೆ ಯಾರ ನೆನಪು ಬರಬಾರದು. ಆಗ ಕರ್ಮಾತೀತ ಅವಸ್ಥೆ ಆಗುವುದು. ಒಂದು ವೇಳೆ ಏನಾದರೂ ತನ್ನದು ಎಂದು ಇತ್ತೆಂದರೆ ಅಂತಿಮದಲ್ಲಿ ಅವಶ್ಯವಾಗಿ ನೆನಪಾಗುವುದು. ಏನೂ ಸಹ ನೆನಪು ಬರಬಾರದು. ಈ ಬಾಬರವರು ನೋಡಿ ಉದಾಹರಣೆಯಾಗಿದ್ದಾರೆ. ಇವರಿಗೇನು ನೆನಪಾಗತ್ತೆ? ಯಾರಾದರೂ ಮಕ್ಕಳು ಮೊಮ್ಮಕ್ಕಳು ಹಣ ಆಸ್ತಿ ಇದೆಯಾ? ಶಿವಬಾಬ್ರವ್ರು ಯಾರನ್ನು ನೆನಪು ಮಾಡ್ತಾರೆ? ಕೇವಲ ತಾವು ಮಕ್ಕಳ ನೆನಪು ಬರುತ್ತದೆ. ತಾವಂತೂ ಅವಶ್ಯವಾಗಿ ತಂದೆಗೆ ನೆನಪಾಗುತ್ತೀರಾ? ಏಕೆಂದರೆ ತಂದೆ ಬಂದಿರುವುದೇ ಕಲ್ಯಾಣ ಮಾಡಲು. ನೆನಪಂತೂ ಎಲ್ಲರನ್ನೂ ಮಾಡುತ್ತಾರೆ. ಮತ್ತೆಯೂ ಸಹ ಬುದ್ಧಿ ಹೂಗಳ ಕಡೆ ಹೊರಟು ಹೋಗುವುದು. ಹೂಗಳು ಅನೇಕ ಪ್ರಕಾರದವರು ಇದ್ದಾರೆ. ಕೆಲವರು ಸುಗಂಧವೇ ಇಲ್ಲದಂತೆ ಇದ್ದಾರೆ. ತೋಟ ಆಗಿದೆ ಅಲ್ವಾ? ತಂದೆಗೆ ಭಗವಾನ್ ಮಾಲಿ ಎಂದು ಹೇಳಲಾಗುವುದು. ಇಲ್ಲಂತೂ ತಾವು ತಿಳಿದುಕೊಂಡಿದ್ದೀರಾ, ಮನುಷ್ಯರು ಕ್ರೋಧದಲ್ಲಿ ಬಂದು ಎಷ್ಟು ಜಗಳ ಕಲಹ ಮಾಡುತ್ತಾರೆ. ಬಹಳ ದೇಹಾಭಿಮಾನವಿದೆ. ತಂದೆ ತಿಳಿಸುತ್ತಾರೆ, ಎಂದಾದರೂ ಯಾರಾದರೂ ಕ್ರೋಧ ಮಾಡಿಕೊಂಡರೆ ಶಾಂತವಾಗಿರಬೇಕು. ಕ್ರೋಧ ಭೂತವಾಗಿದೆ ಅಲ್ವಾ? ಭೂತದ ಮುಂದೆ ಶಾಂತವಾಗಿದ್ದು ರೆಸ್ಪಾಂಡ್ ಮಾಡಬೇಕು. ಸರ್ವಶಾಸ್ತ್ರ ಶಿರೋಮಣಿ ಶ್ರೀಮದ್ ಭಗವದ್ಗೀತೆಯಾಗಿದೆ. ಈಶ್ವರೀಯ ಮತದ್ದು. ಈಶ್ವರೀಯ ಮತ, ಆಸುರಿ ಮತ ಮತ್ತು ದೈವಿ ಮತ. ಒಬ್ಬ ತಂದೆ ಈಶ್ವರೀಯ ಮತವನ್ನು ಕೊಡುತ್ತಾರೆ, ರಾಜಯೋಗದ ಶಿಕ್ಷಣವನ್ನು ಕೊಡುತ್ತಾರೆ. ನಂತರ ಈ ಜ್ಞಾನ ಮಾಯವಾಗುವುದು. ರಾಜರಿಗೂ ರಾಜರಾದರೆ ನಂತರ ಈ ಜ್ಞಾನವನ್ನು ಏನು ಮಾಡುತ್ತೀರಾ? ಇಪ್ಪತ್ತೊಂದು ಜನ್ಮಗಳ ಪ್ರಾರಬ್ಧವನ್ನು ಭೋಗಿಸುತ್ತೀರಾ. ಅಲ್ಲಿ ಇದರ ಬಗ್ಗೆ ಗೊತ್ತೇ ಇರುವುದಿಲ್ಲ, ಇದು ಪುರುಷಾರ್ಥದ ಫಲವಾಗಿದೆ ಎಂದು. ಅನೇಕ ಬಾರಿ ತಾವು ಸತ್ಯಯುಗದಲ್ಲಿ ಹೋಗಿದ್ದೀರಿ. ಈ ಚಕ್ರ ಸುತ್ತುತ್ತಾ ಇರುವುದು. ಸತ್ಯಯುಗ ತ್ರೇತಾಯುಗವಾಗಿದೆ ಜ್ಞಾನದ ಫಲ. ಈ ರೀತಿ ಅಲ್ಲ ಅಲ್ಲಿ ಜ್ಞಾನ ಸಿಗುವುದೆಂದು. ತಂದೆ ಬಂದು ಇಲ್ಲಿ ಭಕ್ತಿಯ ಫಲವನ್ನು ಕೊಡುತ್ತಾರೆ. ತಂದೆಯೇ ತಿಳಿಸುತ್ತಾರೆ, ನೀವು ಜಾಸ್ತಿ ಭಕ್ತಿ ಮಾಡಿದ್ದೀರಾ. ಈಗ ಒಬ್ಬ ತಂದೆಯನ್ನು ನೆನಪು ಮಾಡಿದಾಗ ತಮೋ ಪ್ರಧಾನರಿಂದ ಸತೋ ಪ್ರಧಾನರಾಗುತ್ತೀರಾ. ಇದರಲ್ಲಿ ಪರಿಶ್ರಮವಿದೆ. ರಚನೆಯ ಆದಿ ಮಧ್ಯ ಅಂತ್ಯವನ್ನು ನೆನಪು ಮಾಡಿದಾಗ ಚಕ್ರವರ್ತಿ ರಾಜರಾಗುತ್ತೀರಾ. ಭಗವಂತ ಮಕ್ಕಳಿಗೆ ದೇವಿ ದೇವತೆಗಳನ್ನಾಗಿ ಮಾಡುತ್ತಾರೆ ಅಲ್ಲವೇ? ಆದರೆ ದೇಹಧಾರಿಗಳಿಗೆ ಭಗವಾನ್ ಭಗವತಿ ದೇವಿ ದೇವತೆ ಎಂದು ಹೇಳುವುದು ತಪ್ಪಾಗಿದೆ. ಬ್ರಹ್ಮ ವಿಷ್ಣು ಮತ್ತು ಶಿವನಿಗೆ ಎಷ್ಟು ಸಂಬಂಧವಿದೆ. ಈ ಬ್ರಹ್ಮನೇ ವಿಷ್ಣುವಾಗುವವರಿದ್ದಾರೆ. ಅವರಲ್ಲಿ ಶಿವನ ಪ್ರವೇಶತೆಯಾಗುವುದು. ಸೂಕ್ಷ್ಮವತನದವರಿಗೆ ಫರಿಷ್ಠೆ ಎಂದು ಹೇಳಲಾಗುವುದು. ತಾವು ಫರಿಷ್ಠೆ ಆಗಬೇಕು, ಸಾಕ್ಷಾತ್ಕಾರವಾಗುವುದು, ಬಾಕಿ ಏನೂ ಇರುವುದಿಲ್ಲ.
ಸೈಲೆನ್ಸು, ಮೂವಿ ಮತ್ತು ಇಲ್ಲಿ ಶಬ್ದ, ಇದಾಗಿದೆ ಡೀಟೈಲು. ಬಾಕಿ ಮೂಲವಾಗಿ ಬಾಬಾರವರು ಹೇಳುತ್ತಾರೆ, ಮನ್ಮನಾಭವ, ತಂದೆಯನ್ನು ನೆನಪು ಮಾಡಿ ಮತ್ತು ಸೃಷ್ಟಿ ಚಕ್ರವನ್ನು ನೆನಪು ಮಾಡಿ. ಇಲ್ಲಿ ಕುಳಿತಿದ್ದರೂ ಕೂಡ ಶಾಂತಿಧಾಮ ಸುಖಧಾಮವನ್ನು ನೆನಪು ಮಾಡಿ. ಈ ಹಳೆಯ ದುಃಖಧಾಮವನ್ನು ಮರೆಯಿರಿ. ಇದಾಗಿದೆ ಬೇಹದ್ದಿನ ಸನ್ಯಾಸ ಬುದ್ಧಿಯಿಂದ. ಅವರದಾಗಿದೆ ಹದ್ದಿನ ಸನ್ಯಾಸ. ಅವರು ನಿವೃತ್ತ ಮಾರ್ಗದವರಾಗಿದ್ದಾರೆ. ಈ ಪ್ರವೃತ್ತಿ ಮಾರ್ಗದ ಜ್ಞಾನವನ್ನು ಕೊಡಲು ಸಾಧ್ಯವಿಲ್ಲ. ರಾಜ ರಾಣಿ ಆಗುವುದು ಪ್ರವೃತ್ತಿ ಮಾರ್ಗವಾಗಿದೆ. ಅಲ್ಲಿ ಸುಖವಿರುವುದು. ಅವರಂತೂ ಸುಖವನ್ನ ಒಪ್ಪುವುದೇ ಇಲ್ಲ ಸನ್ಯಾಸಿಗಳು. ಸನ್ಯಾಸಿಗಳು ಕೂಡ ಕೋಟ್ಯಾಂತರ ಅಂದಾಜಿನಲ್ಲಿ ಇರುತ್ತಾರೆ. ಅವರಿಗೆ ಪಾಲನೆಯೂ ಆಗತ್ತೆ, ಸಂಪಾದನೆಯೂ ಆಗತ್ತೆ ಗೃಹಸ್ಥಿಗಳಿಂದ. ಒಂದಂತೂ ತಾವು ದಾನ ಪುಣ್ಯದಲ್ಲಿ ತೊಡಗಿಸಿದ್ದೀರಾ, ಎರಡನೆಯದಾಗಿ ಪಾಪದ ವ್ಯಾಪಾರ ಮಾಡಿದ್ದೀರಾ, ಆದ್ದರಿಂದ ಪಾಪಾತ್ಮಗಳಾಗಿದ್ದೀರಾ. ತಾವು ಮಕ್ಕಳು ಈಗ ಅವಿನಾಶಿ ಜ್ಞಾನರತ್ನಗಳನ್ನು ಕೊಟ್ಟು ತೆಗೆದುಕೊಳ್ಳುವುದು ಮಾಡಬೇಕು. ಅವರು ಧರ್ಮಶಾಲೆಗಳನ್ನು ಮಾಡಿಸುತ್ತಾರೆ. ಆಗ ಮತ್ತೆ ಅನ್ಯ ಜನ್ಮದಲ್ಲಿ ಒಳ್ಳೆಯ ಫಲವನ್ನು ಪಡೆಯುತ್ತಾರೆ. ಇವರಾಗಿದ್ದಾರೆ ಬೇಹದ್ದಿನ ತಂದೆ, ಡೈರೆಕ್ಟಾಗಿ ಬಂದಿದ್ದಾರೆ. ಅವರದೆಲ್ಲ ಇಂಡೈರೆಕ್ಟು, ಈಶ್ವರ ಅರ್ಪಣ ಮಾಡುತ್ತಾರೆ. ಈಗ ಹಸಿವಿನಿಂದ ಇಬ್ಬರು ಇರುವುದಿಲ್ಲ. ಯಾರು ಡೈರೆಕ್ಟಾಗಿ ಮಾಡ್ತಾರೆ, ಇಂಡೈರೆಕ್ಟಾಗಿ ಮಾಡ್ತಾರೆ, ಇಬ್ಬರು ಇರುವುದಿಲ್ಲ. ಶಿವ ತಂದೆಯಂತೂ ದಾತ ಆಗಿದ್ದಾರೆ, ಅವರಿಗೆ ಹಸಿವಾಗುವುದೇ ಇಲ್ಲ. ಶ್ರೀಕೃಷ್ಣ ದಾತ ಅಲ್ಲ, ತಂದೆಯಂತೂ ಎಲ್ಲರಿಗೂ ಕೊಡುವವರಾಗಿದ್ದಾರೆ, ತೆಗೆದುಕೊಳ್ಳುವವರು ಅಲ್ಲ. ಒಂದು ಕೊಟ್ಟರೆ ಹತ್ತನ್ನು ಪಡೆದುಕೊಳ್ಳುತ್ತೀರಾ. ಬಡವರು ಎರಡು ರೂಪಾಯಿಯನ್ನು ಕೊಡುತ್ತಾರೆ, ಪದಮದಷ್ಟು ರಿಟರ್ನ್ ಪಡೆದುಕೊಳ್ಳುತ್ತಾರೆ ಸುಧಾಮನಂತೆ. ಭಾರತ ಚಿನ್ನದ ಪಕ್ಷಿಯಾಗಿತ್ತು ಅಲ್ವಾ? ತಂದೆ ಎಷ್ಟು ಧನವಂತರನ್ನಾಗಿ ಮಾಡಿದ್ದಾರೆ. ಸೋಮನಾಥನ ಮಂದಿರದಲ್ಲಿ ಎಷ್ಟು ಶ್ರೀಮಂತಿಕೆ ಇತ್ತು, ಧನವಿತ್ತು, ಎಷ್ಟು ಲೂಟಿ ಮಾಡಿಕೊಂಡು ಹೋಗಿದ್ದಾರೆ. ದೊಡ್ಡ ದೊಡ್ಡ ವಜ್ರ ವೈಡೂರ್ಯಗಳೇ ಇತ್ತು. ಈಗ ನೋಡಲು ಸಹ ಸಿಗುವುದಿಲ್ಲ, ಕಟ್ಕೂಟಾಗ್ಬಿಟ್ಟಿದೆ ಎಲ್ಲ. ಮತ್ತೆ ಪುನರಾವರ್ತನೆ ಆಗುವುದು. ಅಲ್ಲಿ ಎಲ್ಲ ಗಣಿಗಳು ನಿಮಗಾಗಿ ತುಂಬಿರುತ್ತವೆ. ವಜ್ರರತ್ನಗಳಂತೂ ಹೇಗೆ ಕಲ್ಲುಗಳ ಸಮಾನವಿರುತ್ತವೆ. ತಂದೆ ಅವಿನಾಶಿ ಜ್ಞಾನ ರತ್ನಗಳನ್ನು ಕೊಡುತ್ತಿದ್ದಾರೆ. ಇದರಿಂದ ತಾವು ಅಪಾರ ಧನವಂತರಾಗುತ್ತೀರಾ ಅಂದಾಗ ಮಧುರಾತಿ ಮಧುರ ಮಕ್ಕಳಿಗೆ ಎಷ್ಟು ಖುಷಿಯಾಗಬೇಕು. ಎಷ್ಟೆಷ್ಟು ವಿದ್ಯಾಭ್ಯಾಸ ಮಾಡುತ್ತೀರಾ ಅಷ್ಟು ಖುಷಿಯ ನಶೆ ಇರುವುದು.
ದೊಡ್ಡ ಪರೀಕ್ಷೆಯನ್ನು ಪಾಸ್ ಮಾಡುತ್ತೀರಾ, ಆಗ ಬುದ್ಧಿಯಲ್ಲಿ ಇರುತ್ತೆ ಅಲ್ವಾ, ಈ ಪರೀಕ್ಷೆಯನ್ನು ಪಾಸ್ ಮಾಡಿದ್ದೇವೆ, ಈ ರೀತಿ ಆಗ್ತೇವೆ, ಇದು ಮಾಡುತ್ತೇವೆ ಎಂದು ತಾವು ತಿಳಿದುಕೊಂಡಿದ್ದೀರಾ. ಇಲ್ಲಿ ನಾವು ದೇವತೆಗಳಾಗುತ್ತೇವೆ. ಇದಂತೂ ಜಡ ಚಿತ್ರವಾಗಿದೆ, ನಾವು ಅಲ್ಲಿ ಚೈತನ್ಯದಲ್ಲಿ ಇರುತ್ತೇವೆ. ಈ ಚಿತ್ರಗಳು ಸಹ ತಾವೇನು ತಯಾರು ಮಾಡಿದ್ದೀರಾ, ಅದೆಲ್ಲಿಂದ ಬಂದಿತ್ತು? ದಿವ್ಯ ದೃಷ್ಟಿಯಿಂದ ತಾವು ನೋಡಿ ಬಂದಿದ್ದೀರಾ. ಚಿತ್ರಗಳು ಬಹಳ ಅದ್ಭುತವಾಗಿದೆ. ಕೆಲವರು ತಿಳಿದುಕೊಳ್ಳುತ್ತಾರೆ ಈ ಬ್ರಹ್ಮ ಬಾಬರವರು ಮಾಡಿಸಿದ್ದಾರೆ ಎಂದು. ಒಂದು ವೇಳೆ ಇವರು ಯಾರಿಂದಾದರೂ ಕಲಿತಿದ್ದೇ ಆದರೆ ಇವರೊಬ್ಬರೇ ಕಲಿಯುತ್ತಿದ್ದರೆ ಮತ್ತಷ್ಟು ಜನ ಕಲಿತಿರಬೇಕಾಗಿತ್ತು. ಇದನ್ನು ಹೇಳುತ್ತಾರೆ, ನಾನು ಏನೂ ಕಲಿತು ಬಂದಿರಲಿಲ್ಲ ಎಂದು ಬ್ರಹ್ಮ ಬಾಬರೂರು ನನಗೇನೂ ಗೊತ್ತೇ ಇರಲಿಲ್ಲ ಅಂತ ಹೇಳುತ್ತಾರೆ. ತಂದೆಯೇ ದಿವ್ಯ ದೃಷ್ಟಿಯ ಮೂಲಕ ಮಾಡಿಸಿದ್ದಾರೆ. ಈ ಚಿತ್ರಗಳೆಲ್ಲವೂ ಶ್ರೀಮತದಿಂದ ತಯಾರಾಗಿದೆ. ಬಾಬನ ಚಿತ್ರಗಳೇನಿದೆ ಇದು ಮನುಷ್ಯರ ಮತದ್ದು ಅಲ್ಲ. ಇದೆಲ್ಲವೂ ಸಹ ಅಂತಿಮದಲ್ಲಿ ವಿನಾಶವಾಗತ್ತೆ. ಯಾವ ಹೆಸರು ಗುರುತು ಇರುವುದಿಲ್ಲ. ಈ ಸೃಷ್ಟಿಯದೇ ಅಂತ್ಯವಾಗತ್ತೆ. ಭಕ್ತಿಯ ಸಾಮಗ್ರಿಗಳು ಎಷ್ಟೊಂದಿದೆ, ಇದ್ಯಾವುದೂ ಇರುವುದಿಲ್ಲ. ಹೊಸ ಪ್ರಪಂಚದಲ್ಲಿ ಎಲ್ಲವೂ ಹೊಸದಿರತ್ತೆ. ತಾವು ಅನೇಕ ಬಾರಿ ಸ್ವರ್ಗಕ್ಕೆ ಮಾಲೀಕರಾಗಿದ್ದೀರಿ. ನಂತರ ಮಾಯೆ ಸೋಲಿಸಿದೆ. ಮಾಯೆ ವಿಕಾರಗಳಿಗೆ ಹೇಳಲಾಗುವುದು, ಧನಕ್ಕೆ ಮಾಯೆ ಎಂದು ಹೇಳುವುದಿಲ್ಲ. ತಾವು ಮಕ್ಕಳು ರಾವಣನ ಪಂಜರದಲ್ಲಿ ಅರ್ಧ ಕಲ್ಪದಿಂದ ಸಿಕ್ಕಿಕೊಂಡಿದ್ದೀರಿ. ರಾವಣ ಎಲ್ಲರಿಗಿಂತ ದೊಡ್ಡ ಶತ್ರು, ಹಳೆಯ ಶತ್ರುವಾಗಿದ್ದಾರೆ. ಅರ್ಧ ಕಲ್ಪ ಅವರ ರಾಜ್ಯ ನಡೆದಿದೆ. ಲಕ್ಷಾಂತರ ವರ್ಷಗಳು ಎಂದು ಹೇಳುವುದರಿಂದ ಅರ್ಧ ಅರ್ಧ ಲೆಕ್ಕಾಚಾರವೇ ಬರುವುದಿಲ್ಲ. ಎಷ್ಟು ವ್ಯತ್ಯಾಸವಿದೆ. ತಮಗಂತೂ ತಂದೆ ತಿಳಿಸಿದ್ದಾರೆ, ಪೂರ್ತಿ ಕಲ್ಪದ ಆಯುಷ್ಯು ಐದು ಸಾವಿರ ವರ್ಷಗಳಾಗಿದೆ, ಎಂಬತ್ನಾಲ್ಕು ಲಕ್ಷ ಯೋನಿಯ ಅಲ್ಲ. ಇದು ಬಹಳ ತಪ್ಪಾಗಿದೆ. ಸೂರ್ಯವಂಶಿ ಚಂದ್ರವಂಶಿ ದೇವಿ ದೇವತೆಗಳು ಇಷ್ಟೊಂದು ಲಕ್ಷಾಂತರ ವರ್ಷಗಳು ರಾಜ್ಯ ಮಾಡುತ್ತಿದ್ದರೆ ಇದು ಬುದ್ಧಿಯೇ ಕೆಲಸವೇ ಮಾಡುವುದಿಲ್ಲ. ಲಕ್ಷಾಂತರ ವರ್ಷಗಳು ಹೇಗೆ ದೇವತೆಗಳು ರಾಜ್ಯ ಮಾಡಿದ್ರು? ಪೂರ್ತಿ ಕಲ್ಪದ ಆಯುಷ್ಯ ಐದು ಸಾವಿರ ವರ್ಷಗಳು. ಸನ್ಯಾಸಿಗಳಂತೂ ತಿಳಿದುಕೊಳ್ಳುತ್ತಾರೆ, ಈಗ ನಾವು ನಮ್ಮನ್ನು ತಪ್ಪೆಂದು ಒಪ್ಪಿಕೊಂಡರೆ ಎಲ್ಲ ಫಾಲೋವರ್ಸು ನಮ್ಮನ್ನು ಬಿಟ್ಟು ಬಿಡುತ್ತಾರೆ ಎಂದು ರೆವಲ್ಯೂಷನ್ ಆಗತ್ತೆ. ಅದಕ್ಕೋಸ್ಕರ ಈಗ ಅವರು ತಮ್ಮ ಮತದಂತೆ ನಡೆದು ತಮ್ಮ ರಾಜ್ಯವನ್ನ ಬಿಡುವುದಿಲ್ಲ. ಅಂತಿಮದಲ್ಲಿ ಸ್ವಲ್ಪ ತಿಳಿದುಕೊಳ್ಳುತ್ತಾರೆ, ಈಗ ತಿಳಿದುಕೊಳ್ಳುವುದಿಲ್ಲ. ಶ್ರೀಮಂತರು ಜ್ಞಾನವನ್ನ ಪಡೆದುಕೊಳ್ಳುವುದಿಲ್ಲ. ತಂದೆ ಹೇಳುತ್ತಾರೆ, ನಾನು ಬಡವರ ಬಂಧುವಾಗಿದ್ದೇನೆ. ಶ್ರೀಮಂತರು ಎಂದಿಗೂ ಸಮರ್ಪಿತ ಆಗಿ ಕರ್ಮಾತೀತ ಅವಸ್ಥೆಯನ್ನ ಹೊಂದುವುದಿಲ್ಲ.
ತಂದೆ ಬಹಳ ಜಬರ್ದಸ್ತ್ ಸರಾಫಾಗಿದ್ದಾರೆ. ಬಡವರದನ್ನೇ ತೆಗೆದುಕೊಳ್ಳುತ್ತಾರೆ, ಶ್ರೀಮಂತರದನ್ನು ತೆಗೆದುಕೊಂಡರೆ ಅಷ್ಟು ಕೊಡಬೇಕಾಗುವುದು. ಶ್ರೀಮಂತರು ಈ ಜ್ಞಾನವನ್ನು ಪಡೆಯುವುದು ಕಷ್ಟವಾಗುವುದು, ಏಕೆಂದರೆ ಇದರಲ್ಲಿ ಎಲ್ಲವನ್ನ ಮರೆಯಬೇಕಾಗುವುದು. ಏನೂ ಸಮೀಪವಿಲ್ಲವೆಂದರೆ ಕರ್ಮಾತೀತ ಅವಸ್ಥೆ ಆಗುವುದು. ಶ್ರೀಮಂತರಂತೂ ಹಳೆಯದೇನು ಏನನ್ನೂ ಮರೆಯುವುದಿಲ್ಲ, ಅಂದರೆ ದೇಹ, ದೇಹದ ಪ್ರಪಂಚ, ಸಾಧನಗಳು ಏನೂ ಮರೆಯುವುದಿಲ್ಲ. ಯಾರು ಕಲ್ಪದ ಮೊದಲು ಆಸ್ತಿ ಪಡೆದಿದ್ದರೂ ಅವರೇ ಪಡೆದುಕೊಳ್ಳುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮೀಕ ಮಕ್ಕಳಿಗೆ ಆತ್ಮೀಕ ತಂದೆಯ ನಮಸ್ಕಾರಗಳು. ನಾವು ಆತ್ಮೀಕ ಮಕ್ಕಳಿಂದ ಆತ್ಮೀಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಹೇಗೆ ತಂದೆ ಪ್ರೀತಿಯ ಸಾಗರ ಆಗಿದ್ದಾರೆ, ಹಾಗೆ ಮಾಸ್ಟರ್ ಪ್ರೀತಿಯ ಸಾಗರ ಆಗಿ ಪ್ರೀತಿಯಿಂದ ಕೆಲಸ ತೆಗೆದುಕೊಳ್ಳಬೇಕು. ಕ್ರೋಧ ಮಾಡಬಾರದು. ಯಾರಾದರೂ ಕ್ರೋಧ ಮಾಡಿಕೊಂಡರೆ ತಾವು ಶಾಂತವಾಗಿರಬೇಕು. ಎರಡನೇ ಪಾಯಿಂಟು, ಬುದ್ಧಿಯಿಂದ ಈ ಹಳೆಯ ದುಃಖದ ಪ್ರಪಂಚವನ್ನು ಮರೆತು ಬೇಹದ್ದಿನ ಸನ್ಯಾಸಿಗಳಾಗಬೇಕು. ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕು. ಅವಿನಾಶಿ ಜ್ಞಾನರತ್ನಗಳನ್ನು ಕೊಟ್ಟು ತೆಗೆದುಕೊಳ್ಳಬೇಕು. ವರದಾನ: ವಿಕಾರಗಳೆಂಬ ವಿಷ ಸರ್ಪಗಳನ್ನು ಕೊರಳಿನ ಮಾಲೆ ಮಾಡಿಕೊಳ್ಳುವಂತಹ ಶಂಕರನ ಸಮಾನ ತಪಸ್ವಿ ಮೂರ್ತಿ ಆಗಿರಿ. ವರದಾನದ ವಿಶ್ಲೇಷಣೆ: ಈ ಪಂಚವಿಕಾರಗಳು ಮನುಷ್ಯರಿಗಾಗಿ ವಿಷಸರ್ಪಗಳಾಗಿವೆ. ಈ ವಿಷಸರ್ಪ ತಾವು ಯೋಗಿ ಪ್ರಯೋಗಿ ಆತ್ಮಗಳ ಕೊರಳಿನ ಮಾಲೆಯಾಗುವುದು. ತಾವು ಬ್ರಾಹ್ಮಣರು ಮತ್ತು ಬ್ರಹ್ಮ ಬಾಬರವರ ಅಶರೀರಿ ತಪಸ್ವಿ ಶಂಕರನ ಸ್ವರೂಪದ ಸ್ಮಾರಕ ಇಲ್ಲಿಯವರೆಗೆ ಪೂಜಿಸಲಾಗುತ್ತಿದೆ. ಎರಡನೆಯದಾಗಿ, ಈ ವಿಷ ಸರ್ಪ ಖುಷಿಯಲ್ಲಿ ನೃತ್ಯ ಮಾಡುವ ಸ್ಟೇಜ್ ಆಗುವುದು. ಈ ಸ್ಥಿತಿ ಸ್ಥಿತಿಯ ಸ್ವರೂಪದಲ್ಲಿ ತೋರಿಸಲಾಗಿದೆ. ಅಂದಾಗ ಯಾವಾಗ ವಿಕಾರಗಳ ಮೇಲೆ ಈ ರೀತಿ ವಿಜಯಿಗಳಾಗುತ್ತೀರಾ, ಆಗ ಹೇಳಬಹುದು ತಪಸ್ವಿ ಮೂರ್ತಿ ಪ್ರಯೋಗಿ ಆತ್ಮ ಎಂದು. ಸ್ಲೋಗನ್: ಯಾರ ಸ್ವಭಾವ ಮಧುರವಾಗಿರುತ್ತೆ, ಶಾಂತ ಚಿತ್ತವಾಗಿರುತ್ತೆ, ಅವರ ಮೇಲೆ ಕ್ರೋಧದ ಭೂತ ಘರ್ಷಣೆ ಮಾಡಲು ಸಾಧ್ಯವಾಗುವುದಿಲ್ಲ. ಓಂ ಶಾಂತಿ.